ಹುಕ್ಕೇರಿ ತಾಲೂಕಿನ ಸಂಕೇಶ್ವರ ನಗರದ ಹಿರಣ್ಯಕೇಶಿ ಸಕ್ಕರೆ ಕಾರ್ಖಾನೆ ಬಚಾವ್ ಮಾಡಿ ಈ ಭಾಗದ ರೈತರ ಕಣ್ಮಣಿ ಹಿರಣ್ಯಕೇಶಿ ಉಳಿಸಬೇಕು ಎಂದು ಮಾಜಿ ಸಚಿವ ಎಬಿ ಪಾಟೀಲ್ ಹೇಳಿದ್ರು. ಅವರು ಇಂದು ಮಾಧ್ಯಮಗಳೊಂದಿಗೆ ಮಾತನಾಡ್ತಾ, ದಿವಂಗತ ಅಪ್ಪನಗೌಡ ಪಾಟೀಲರು ಶ್ರಮದ ಫಲವಾಗಿ ದೇಶದಲ್ಲಿಯೇ ನಂಬರ್ ಒನ್ ಸಕ್ಕರೆ ಕಾರ್ಖಾನೆ ಈಗ ಖಾಸಗೀಕರಣ ಮಾಡುವ ಉದ್ದೇಶದಿಂದ ಈಗಿನ ಆಡಳಿತ ಮಂಡಳಿ ಕ್ರಮ ಜರುಗಿಸುವ ನಿಟ್ಟಿನಲ್ಲಿ ತೆರೆಮರೆಯಲ್ಲಿ ಮತ್ತು ಸದಸ್ಯರ ಸಾಮಾನ್ಯ ಸಭೆಯಲ್ಲಿ ಅಂಗೀಕಾರ ಮಾಡುವ ಉದ್ದೇಶ ಹೊಂದಿದ್ದಾರೆ. ಕಾರಣ ರೈತರು ಈ ಕುರಿತು ವಿಚಾರ ಸಂಕಿರಣ ಮಾಡಿ ಕಾರ್ಖಾನೆ ಸಹಕಾರಿ ರಂಗದಲ್ಲಿ ಮುಂದುವರಿಯಲು ಆಡಳಿತ ಮಂಡಳಿಗೆ ಒತ್ತಾಯ ಮಾಡಬೇಕು ಎಂದು ರೈತರಲ್ಲಿ ವಿನಂತಿ ಮಾಡಿದ್ರು.
ಕೆಸರಾಗ ಕೊಡದೆ ಏನಾಗೈತಿ ನಿಮ್ಗೆ? ಈಗೇನಾಗೈತಿ? ಕೆಸರಾಗ ಕೊಡ್ತಾರೆ. ಭಾಷಣ ಬಗ್ಗೆ ಯಾಕೆ ಎಲ್ಲಾರು ಬರ್ತೈತಿ? ನಾ ಭಾಷಣಕಾರ ಮಾಡಕ್ ಬಂದಿಲ್ಲ ಇಲ್ಲಿ. ಅದು ಪರಿಸ್ಥಿತಿ ಯಾಕೆ ನೀರು ಕೊಡಾಕ ಹೊಂಟಿದಾರೆ. ಹಿಂದೂ ಏನು ಪ್ರಸ್ತಾವನೆ ಇಟ್ಟಿದ್ರು, ಈಗೂ ಕೂಡ ಇವತ್ತು ಇಟ್ಟಿದ್ದಾರೆ ಅಂತ ಹೇಳ್ತಾರೆ ನೋಟಿಸ್ನಾಗ. ಬಟ್ ರೈತರು ಬುದ್ಧಿವಂತರಾಗಬೇಕಷ್ಟೆ. ಇವತ್ತು ಸಾಲ ಅವ್ರು ಕೊಟ್ಟದ ನಾಯಕರು ತಕೊಂಡ್ ಬಂದಾರೆ. ಇವತ್ತಿನ ಮಟ್ಟಿಗೆ ಸಾಲ ಪಡೆದ ಮೊತ್ತ ಎರಡು ಕೋಟಿ. ಹೌದಲ್ರಿ? ನೋಡಿ, ಚಸ್ಮಾ ನೋಡಿ.
ನೋಡಿ ನೋಡ್ತೇನೆ.
ಅಲ್ಲ, ನೀವು ಕರೆಕ್ಟ್ ನೋಡ್ರಿ, ಮತ್ತೆ ತಪ್ಪು ಹೇಳ್ಬಾರ್ದು. ನಾನು ಏನ್ ಕಾರಣ? ಹೊಸದೇನ್ರ ಮಷೀನರಿ ಹಾಕಿದಾರೆ? ಇದು ಕೆಪಾಸಿಟಿ ಎಷ್ಟೈತಿ? ಮೊದಲು ಎಂಟು ಸಾವಿರ ನುಡಿಸ್ತಿದ್ರಲ್ಲ, ಇವು ಎಂಟು ಸಾವಿರ ಐತಿ. ಹಂಗಾದ್ರೆ ನಿಮ್ಗೆ ವಿಶ್ವರಾಜ್ ಯಾಕೆ ಹನ್ನೊಂದು ಸಾವಿರ ಕೆಪಾಸಿಟಿ ಐತಿ ನಿಮ್ದು? ಮನೆ ಮನೆ ಅದು ಎಲ್ಲಿಂದ ಬರ್ತದೆ? ಅದ್ರದ್ದು ಎಷ್ಟೈತಿ? ಆ ಕೆಪಾಸಿಟಿ ಐತಿ ಹತ್ತು ಸಾವಿರ ಮೇಲೆ ಐತೆ ಅದು, ಹನ್ನೊಂದು ಸಾವಿರ ಕೆಪಾಸಿಟಿ.
ಹನ್ನೊಂದು ಸಾವಿರ.
ಇದೇನಾಗೈತಿ ಇದಕ್ಕೆ?
ಕ್ರಷಿಂಗ ತೊಂಬತ್ತೈದು ಸಾವಿರದ ಏಳ್ನೂರ ತೊಂಬ.
ಅಲ್ಲ, ಕ್ರಷಿಂಗ್ ಇರಲಿ, ಕ್ರಷಿಂಗ್ ಎಷ್ಟೈತಿ ಹೆಚ್ಚಾಗ್ತೈತಿ, ಅದು ಕಡಿಮೆ ಆಗ್ತೈತಿ ಒಂದೊಂದು ಕಾರ್ಖಾನೆಗೆ. ಇದು ಹೋದ ಸಲ ಮಳೆಗಾಲ ಮಳೆಗಾಲ ಇದ್ದಿದ್ದಿಲ್ಲ. ಇಡೀ ನಮ್ಮ ಈ ಭಾಗಕ್ಕೆ ಮಳೆಗಾಲ, ಕಬ್ಬಿನ ಕ್ರಷಿಂಗ್ ಬೆಳೆನೂ ನಮ್ಮ ರೈತರಿಗೆ ಹೆಚ್ಚು ಬಂದಿಲ್ಲ ಹೋದ ಸಲ.